Hi friends, Maitri's Cooking and Creationsಗೆ ಸ್ವಾಗತ. ನಾನಿವತ್ತು ನಿಮ್ಮನ್ನು ಮತ್ತೆ ಮಲೆನಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಲೆನಾಡು ಅಂತಂದ್ರೇ ಸುಂದರವಾದ ಪರಿಸರ, ವಾತಾವರಣ ಎಷ್ಟೊಂದು ಸುಂದರವಾಗಿರುತ್ತೆ ನೋಡಿ. ಯಾರಿಗೆ ತಾನೇ ಮಲೆನಾಡು ಅಂದರೆ ಇಷ್ಟ ಆಗೋದಿಲ್ಲ? ನನಗಂತೂ ಮಲೆನಾಡು ಅಂತಂದರೆ ತುಂಬಾ ಇಷ್ಟ. ನನಗಂತೂ ಮಲೆನಾಡಿಗೆ ಹೋಗಿಬಿಟ್ರೆ ವಾಪಸ್ ಬೆಂಗಳೂರಿಗೆ ಬರೋದಕ್ಕೇ ಇಷ್ಟ ಆಗೋದಿಲ್ಲ. ಅಷ್ಟೊಂದು ನಾನು ಮಲೆನಾಡನ್ನು ಇಷ್ಟಪಡ್ತೀನಿ. ಅಷ್ಟೇ ಅಲ್ಲದೆ ಮಲೆನಾಡಿನ ಜನರು ಕೂಡ ತುಂಬ ಮುಗ್ಧರಾಗಿರ್ತಾರೆ. ಅತಿಥಿ ಸತ್ಕಾರಕ್ಕೆ, ಆದರ ಸತ್ಕಾರ ಮಾಡೋದಕ್ಕೆ ಮಲೆನಾಡಿನ ಜನರದ್ದು ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಯಾಕೆಂದರೆ ಅವರು ಜನರನ್ನು ತುಂಬಾ ಹಚ್ಚಿಕೊಂಡು ಜನರನ್ನು ತುಂಬ ಪ್ರೀತಿ ಕೂಡ ಮಾಡ್ತಾರೆ. ನಾನಿವತ್ತು ನಿಮಗೊಂದು ಸುಂದರವಾದ ಡೇರೆ ಗಾರ್ಡನನ್ನು ತೋರಿಸ್ತಾ ಇದ್ದೀನಿ. ಇದು ಎಲ್ಲಿದೆ, ಯಾವ ಊರಲ್ಲಿದೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಮಲೆನಾಡಿನಲ್ಲಿ ಯಾವ ಥರ ವಾತಾವರಣ ಇರುತ್ತೆ ಅಂದರೆ, ಒಂದು ಮನೆ ಇರುತ್ತೆ ಅಲ್ವಾ, ಮನೆ ಪಕ್ಕದಲ್ಲೇ ತೋಟ ಇರುತ್ತೆ. ತೋಟದ ಪಕ್ಕದಲ್ಲೇ ಸಣ್ಣದಾದಂಥ ಹಳ್ಳ, ಜರಿ ಈ ಥರ ಇರುತ್ತೆ. ಆ ವಾತಾವರಣ ಅಂತಂದರೆ ನೋಡೋದಕ್ಕೆ ತುಂಬಾ ಸುಂದರವಾಗಿರುತ್ತೆ. ಮಳೆಗಾಲದಲ್ಲೆಲ್ಲ ನೀರಿನ ಜುಳು ಜುಳು ನಾದ ಕೂಡ ಕೇಳ್ತಾ ಇರುತ್ತೆ. ಹಾಗೆಯೇ ಮನೆ ಮುಂದ್ಗಡೆ ಖಾಲಿ ಜಾಗದಲ್ಲಿ ಗಾರ್ಡನನ್ನು ಮಾಡೇ ಮಾಡ್ತಾರೆ. ಮಳೆಗಾಲದಲ್ಲಿ ಮಾಡುವಂತಹ ಗಾರ್ಡನ್ ಅಂದರೆ ಡೇರೆ ಗಾರ್ಡನ್. ಯಾಕೆಂದರೆ ಅವರು ಡೇರೆ ಗಾರ್ಡನನ್ನು ಅಂಗಳದಲ್ಲಿ ಮಾಡ್ತಾರೆ ಅಂತಂದರೆ, ನಂತರ ಅಡಿಕೆ ಸೀಸನ್ ಸ್ಟಾರ್ಟ್ ಆದಮೇಲೆ ಅಡಿಕೆ ಒಣಸೋದಕ್ಕೆ ಅಂತ ಅವರಿಗೆಲ್ಲ ಖಾಲಿ ಜಾಗ ಬೇಕಾಗುತ್ತೆ. ಆವಾಗೆಲ್ಲ ಬೇರೆ ಗಿಡಗಳನ್ನು ನೆಟ್ಕೊಂಡ್ರೆ ಬೇರೆ ಗಿಡಗಳನ್ನು ಆ ಟೈಮ್ನಲ್ಲಿ ತೆಗಿಬೇಕಾಗತ್ತೆ. ಈ ಡೇರೆ ಆದರೆ ಮಳೆಗಾಲದಲ್ಲಿ ಅಷ್ಟೇ ಆಗುವಂಥ ಹೂವಾಗಿರೋದ್ರಿಂದ, ನಂತರ ಅದು ಗಡ್ಡೆಯಾಗಿರೋದ್ರಿಂದ, ಗಡ್ಡೆ ಆದರೆ ಭೂಮಿ ಒಳಗಡೆ ಇರುತ್ತೆ. ಅದಕ್ಕೋಸ್ಕರ ಅವರೆಲ್ಲ ಈ ಡೇರೆ ಗಾರ್ಡನನ್ನು ಮಾಡೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ಮಳೆಗಾಲದಲ್ಲಿ ಒಂದು ಸಲ ಹೂವಾದ್ರೂ ಕೂಡ ಡೇರೆ ಹೂವು ತನ್ನ ಸೌಂದರ್ಯದಿಂದ ಎಲ್ಲರನ್ನ ಸೆಳೆಯುತ್ತೆ. ನೋಡಿ ಎಷ್ಟೊಂದು ಸುಂದರವಾಗಿ ಕಾಣುತ್ತೆ ಅಂತ. ಬಣ್ಣ ಬಣ್ಣದ ಡೇರೆಗಳನ್ನು ನೋಡೋದಕ್ಕೇನೆ ಯಾರಿಗಾದ್ರೂ ಕೂಡ ತುಂಬಾ ಖುಷಿಯಾಗುತ್ತೆ. ಯಾವುದೇ ರೀತಿಯಾದಂಥ ಬೇಸರ ಬೇಜಾರು ಇದ್ರೂ ಕೂಡ ಈ ಹೂಗಳನ್ನು ನೋಡಿಬಿಟ್ರೆ ಎಲ್ಲರ ಮನಸ್ಸು ಕೂಡ ಉಲ್ಲಾಸವನ್ನು ಹೊಂದುತ್ತೆ. ನಾನಿವತ್ತು ನಿಮ್ಮನ್ನು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಗೇರ್ಗದ್ದೆ ಅನ್ನುವಂಥ ಒಂದು ಸಣ್ಣ ಹಳ್ಳಿ, ಗೇರ್ಗದ್ದೆಯ ಹತ್ರನೇ ಮಾವಿನ ಗದ್ದೆ ಅನ್ನುವಂತಹ ಒಂದು ಊರು. ಈ ಊರಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಲ್ಲಾಪುರದಿಂದ ಒಂದು ಎರಡು ಮೂರು ಕಿಲೋಮೀಟರ್ನಷ್ಟು ದೂರದಲ್ಲೇ ಈ ಮಾವಿನ ಗದ್ದೆ ಇದೆ. ಈ ಮಾವಿನ ಗದ್ದೆಯಲ್ಲಿ ಶ್ವೇತಾ ಹಾಗೂ ವಿಶ್ವನಾಥ ಈ ದಂಪತಿಗಳು ಈ ಡೇರೆ ಗಾರ್ಡನನ್ನು ಸುಮ್ ತುಂಬ ಸುಂದರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ವರ್ಷಗಳಿಂದಲೂ ಇವರು ಈ ಗಾರ್ಡನನ್ನು ಮಾಡ್ಕೊಂಡು ಬಂದಿದ್ದಾರೆ. ಮೊದಲು ಇವರು ಹವ್ಯಾಸಕ್ಕೆ ಅಂತ ಈ ಗಾರ್ಡನನ್ನು ಸ್ಟಾರ್ಟ್ ಮಾಡಿದ್ದು. ನಂತರ ತುಂಬ ಗಿಡಗಳಾಗಿದ್ದಾವಲ್ಲ, ನಂತರ ಅವರು ಸೇಲ್ ಕೂಡ ಮಾಡ್ತಾರೆ. ಡೇರೆ ಗಿಡಗಳನ್ನು ಸೇಲ್ ಮಾಡ್ತಾರೆ. ಹಾಗೆ ಸೇವಂತಿಗೆ, ವಾಟರ್ ಲಿಲ್ಲಿ ಈ ಥರ ಅವ್ರ ಹತ್ರ ತುಂಬ ಜಾತಿಯ ಗಿಡಗಳು ಕೂಡ ಇದೆ. ಅದನ್ನೆಲ್ಲ ಸೇಲ್ ಕೂಡ ಮಾಡ್ತಾರೆ. ಇದರ ನಂತರ ನಿಮಗೆ ನಾನು ಸೇವಂತಿಗೆ ಗಾರ್ಡನನ್ನು ಕೂಡ ನಿಮಗೆ ತೋರಿಸ್ತೀನಿ. ಯಾಕೆಂದರೆ ಅದಿನ್ನೂ ಹೂವಾಗೋದಕ್ಕೆ ಸ್ಟಾರ್ಟ್ ಆಗಿರೋದಿಲ್ಲ. ನಂತರ ನಾನು ನಿಮಗೆ ಇವರ ಗಾರ್ಡನ್ನಲ್ಲಿರುವಂಥ ಸೇವಂತಿಗೆ ಗಿಡಗಳನ್ನು ಕೂಡ ತೋರಿಸ್ತೀನಿ. ಇವರ ಹತ್ತಿರ ನೂರಕ್ಕೂ ಜಾಸ್ತಿ ವೆರೈಟಿಯ ಡೇರೆ ಗಿಡಗಳು ಇವೆ.
ಡೇರೆ ಗಿಡಗಳನ್ನು ಮೇಂಟೈನ್ ಮಾಡೋದು ಅಂದರೆ ಸುಲಭದ ಮಾತೇನಲ್ಲ, ತುಂಬಾ ಕಷ್ಟ ಕೂಡ ಇರುತ್ತೆ. ಯಾಕೆಂದರೆ ಈ ವರ್ಷ ಅಂತೂ ತುಂಬ ಮಳೆ ಇದೆ. ಈ ಮಳೆಗೆಲ್ಲ ಎಷ್ಟೊಂದು ಕಡೆ ಡೇರೆ ಗಿಡಗಳೆಲ್ಲ ಕೊಳೆತೋಗಿದೆ. ಇವರು ಇಷ್ಟೊಂದು ಚೆನ್ನಾಗಿ ಈ ಮಳೆನಲ್ಲೂ ಕೂಡ ಈ ಡೇರೆ ಗಿಡಗಳನ್ನು ಮೇಂಟೈನ್ ಯಾವ ತರಹ ಮಾಡಿದ್ದಾರೆ, ರೋಗ ಬರದೇ ಇರೋ ತರಹ ಯಾವ ರೀತಿ ಔಷಧಗಳನ್ನು ಸಿಂಪಡಣೆ ಮಾಡ್ತಾರೆ, ಯಾವ ರೀತಿ ಇವರು ಈ ಗಿಡಗಳಿಗೆಲ್ಲ ವಾ ಆರೈಕೆಯನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ನೀವು ಈ ವಿಡಿಯೋದಲ್ಲಿ ನೋಡಬಹುದು. ಯಾಕೆಂದರೆ ಅವರು ಈ ಈ ತರಹ ಮಾಡೋದು ಯಾವ ಹೇಗೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಅವ್ರು ಹೇಳಿರೋದನ್ನೆಲ್ಲ ಕೇಳಿಕೊಂಡು ನೀವು ಅದೇ ಮಾಹಿತಿಯ ಪ್ರಕಾರ ನೀವು ಗಿಡಗಳನ್ನು ಮಾಡಿದರೆ ನೀವು ಕೂಡ ಇದೇ ತರಹ ಸುಂದರವಾಗಿ ಗಾರ್ಡನನ್ನು ಮಾಡಬಹುದು. ಅವರು ಒಂದೊಂದು ಜಾತಿಯ ಗಿಡಗಳನ್ನು ಎರಡು ಮೂರು ಗಿಡಗಳನ್ನು ಮಾಡಿಟ್ಕೊಂಡಿರ್ತಾರೆ. ಯಾಕೆಂದರೆ ಒಂದೇ ಗಿಡಗಳನ್ನು ಮಾಡಿಕೊಂಡ್ರೆ ಆ ಗಿಡಗಳು ಯಾವುದೇ ರೀತಿಯಾದಂಥ ರೋಗ ಬಂದು ಆ ಗಿಡ ಹೋಗಿಬಿಟ್ರೆ ಮತ್ತೆ ಆ ಜಾತಿಯ ಗಿಡಗಳು ಅವ್ರ ಹತ್ರ ಇರೋದಿಲ್ಲ. ಅದಕ್ಕೋಸ್ಕರ ಒಂದೇ ವೆರೈಟಿಯ ಗಿಡಗಳನ್ನು ಎರಡು ಮೂರು ಗಿಡಗಳನ್ನು ಮಾಡ್ಕೊಂಡಿರ್ತಾರೆ. ಅಂದರೆ ಇವಾಗ ಅವ್ರ ಹತ್ರ ಎಷ್ಟೊಂದು ಗಿಡಗಳಿರ್ಬೋದು ನೀವೇ ಲೆಕ್ಕ ಮಾಡ್ಬೋದು. ಅವರ ಮನೆಯ ನಾಲ್ಕು ದಿಕ್ಕಿನಲ್ಲೂ ಕೂಡ ಡೇರೆ ಗಾರ್ಡನನ್ನು ನೋಡ್ಬೋದು. ಅದು ಎಷ್ಟೊಂದು ಸುಂದರವಾಗಿ ಮನೆಯ ಸುತ್ತಮುತ್ತ ಎಲ್ಲಿ ನೋಡಿದ್ರೂ ಈ ಥರ ಹೂಗಳನ್ನು ಇದ್ಬಿಟ್ರೆ ಎಷ್ಟು ಖುಷಿಯಾದಂಥ ಪರಿಸರ ಅಂತ ನೀವು ಅಂದ್ಕೋಬೋದು. ಬನ್ನಿ ಇವತ್ತು ಇವರ ಡೇರೆ ಗಾರ್ಡನನ್ನು ನೋಡೋಣ. ಅವರು ಯಾವ ರೀತಿಯಾಗಿ ಈ ಡೇರೆ ಗಿಡಗಳ ಆರೈಕೆ ಮಾಡುವಂಥ ವಿಧಾನಗಳನ್ನು ಹೇಳಿದ್ದಾರೆ ಅಂತ ಕೂಡ ನೀವು ಕೇಳ್ಬೋದು. ನೀವು ಕೂಡ ಅದೇ ರೀತಿಯಾಗಿ ಅಳವಡಿಸ್ಕೊಂಡು ನಿಮ್ಮ ಗಾರ್ಡನ್ ಕೂಡ ಸುಂದರವಾಗಿ ಕೂಡ ಮಾಡ್ಕೊಳ್ಬೋದು. ನೋಡಿ ಎಷ್ಟೊಂದು ಸುಂದರವಾಗಿದೆ ಅಂತ. ಡೇರೆ ಇಲ್ಲೇ ಎಷ್ಟೊಂದು ಜಾತಿಯ ಡೇರೆಗಳು ಕೂಡ ಇರುತ್ತೆ. ಅವರು ಇವತ್ತು ಆ ಜಾತಿಯ ಡೇರೆಗಳನ್ನು ಕೂಡ ಹೇಳ್ತಾರೆ, ಅವ್ರ ಹತ್ರ ಯಾವ ಯಾವ ವೆರೈಟಿಯ ಡೇರೆಗಳಿದೆ ಅಂತ. ಯಾಕೆಂದರೆ ಅದರಲ್ಲೇ ಕೆಲವೊಂದು ಹೆಸರುಗಳಿರುತ್ತೆ. ಚಿಕ್ಕದಾದ ಡೇರೆಗಳಿಗೆಲ್ಲ ಉಂಡೆ ಡೇರೆ ಅಂತ ಹೇಳ್ತಾರೆ. ಹಾಗೆ ನೋಡೋದಕ್ಕೆ ಸ್ವಲ್ಪ ಕಮಲದ ಹೋಲಿಕೆ ಇರುವಂಥ ಡೇರೆಗಳಿಗೆಲ್ಲ ಆ ಹೆಸರನ್ನು ಹೇಳ್ತಾರೆ, ಕಮಲದ ಡೇರೆ ಅಂತ ಹೇಳ್ತಾರೆ. ಹಾಗೆಯೇ ಸಣ್ಣ ಸಣ್ಣ ಎಸಳುವರು ಇರುವಂಥ ಡೇರೆಗಳಿಗೆಲ್ಲ ಕಡ್ಡಿ ಡೇರೆ ಅಂತ ಹೇಳ್ತಾರೆ. ಈ ಥರ ಬೇರೆ ಬೇರೆ ವೆರೈಟಿಯ ಡೇರೆಗಳಿದೆ. ಬನ್ನಿ ಇವಾಗ ನಾವು ಶ್ವೇತಾ ಅವರನ್ನು ಮಾತಾಡಿಸೋಣ.
ನಾನು ಶ್ವೇತಾ ಗೇರ್ಗದ್ದೆ, ಮಾ ಯಲ್ಲಾಪುರ ತಾಲೂಕು ಮಾವಿನಗದ್ದೆ ನನ್ನೂರು. ಇದು ನನ್ನ ಚಿಕ್ಕ ಡೇರೆ ಗಾರ್ಡನ್ನು ಕಿರುಪರಿಚಯ ಮಾಡಿಸ್ಕೊಡೋಣ ಅಂತ ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೆ. ನಾನು ನನ್ನ ಹತ್ರ ಸುಮಾರು ನೂರು ವೆರೈಟಿ ಡೇರೆ ಗಿಡ ಉಂಟು. ಮತ್ತು ಹವ್ಯಾಸಕ್ಕೋಸ್ಕರ ಮಾಡ್ತಾ ಇರೋದು ಇದನ್ನು. ಮತ್ತು ಅಡೇನಿಯಮ್ಮು, ಸೇವಂತಿಗೆ ಮತ್ತು ವಾಟರ್ ಲಿಲ್ಲಿ ಇವು ಎಲ್ಲ ಕೂಡ ಬೆಳೆಸ್ತೀನಿ. ಇದು ಎಲ್ಲದೂ ನನ್ನ ಹವ್ಯಾಸಕ್ಕೋಸ್ಕರನೇ ಮಾಡ್ತಾ ಇರೋದು. ಇನ್ನು ಇದನ್ನು ಬೆಳೆಸೋ ರೀತಿ ಹೆಚ್ಚಾಗಿ ಜೂನಲ್ಲಿನೇ ಗಡ್ಡೆ ಹಾಕೋದು, ಡೇರೆ ಗಿಡ ಗಿಡದ ಗಡ್ಡೆನ ಬೆಳೆಸೋದು ಮಣ್ಣು ಹಾಳು ನಾನು ನೆಲಕ್ಕೆ ಮಾಡ್ತೇನೆ. ಕೆಲವೊಬ್ಬರು ಕವರಲ್ಲಿ ಕೂಡ ಬೆಳೆಸ್ತಾರೆ, ಪಾಟಲ್ಲಿ ಬೆಳೆಸ್ತಾರೆ. ಇದು ಪಾಟಿಂಗ್ ಮಿಕ್ಸ್ ಸ್ವಲ್ಪ ಮರಳು ಮಿಶ್ರಿತ ಮಣ್ಣಲ್ಲಿ ಚೆನ್ನಾಗಿ ಬೆಳೆಯುತ್ತೆ.
ಇದನ್ನ ನಾವೆಲ್ಲ ಹಾಳಿ ಹಾಕಿ ಮಾಡ್ತೀವಿ. ಇದರಲ್ಲಿ ಈ ತರ ಕೆಳಗಡೆ ಡೇರೆ ಗಡ್ಡೆ ಇಡೋಕ್ಕಿಂತ ಮುಂಚೆ ಅಡಿಕೆ ಸಿಪ್ಪೆನ ಹಾಕಬೇಕು. ಅಡಿಕೆ ಸಿಪ್ಪೆ ಮೇಲಿಂದ ಒಂದು ಇಂಚು ಮಣ್ಣು ಹಾಕಿ ಸ್ವಲ್ಪ ಗಡ್ಡೆನ ಇಟ್ಟು ಮೇಲಿಂದ ಮತ್ತೆ ಒಂದು ಇಂಚು ಮಣ್ಣು ಮುಚ್ಚೋ ಹಾಗೆ ಮಣ್ಣು ಹಾಕಿದ್ರೆ ಸಾಕು. ಫಸ್ಟಲ್ಲಿ ಅದು ಚಿಗುರುತ್ತೆ. ಚಿಗುರದ ನಂತರ ಮತ್ತೆ ಅದು ಬೆಳೀತಾ ಇದ್ದಾಗೆ ಅದಕ್ಕೆ ಗೊಬ್ಬರ ಮಣ್ಣನ್ನು ಕೊಡಬೇಕು. ಹೀಗೆ ಎತ್ತರ ಆಗ್ತಾ ಬಂದಾಗೆ ಕೆಲವು ಮೊಗ್ಗೆಲ್ಲ ಬರುತ್ತೆ. ಆಮೇಲೆ ಮಳೆ ಜಾಸ್ತಿ ಆದವಾಗೆಲ್ಲ ಕೊಳೆ ರೋಗ ಬರುತ್ತೆ. ಆಗ ಬೋರ್ಡೋ ಮಿಶ್ರಣವನ್ನ ಹೊಡಿಬೇಕು ಕಾಲಕ್ಕೆ ತಕ್ಕ ಹಾಗೆ. ಆಮೇಲೆ ನೆಲದಲ್ಲಿ ನೆಟ್ಟವಾಗ ಈ ತರ ನೋಡಿ, ಹೀಗೆ ಈ ತರ ಬೆಳೆಯುತ್ತೆ ಆರೋಗ್ಯವಂತವಾಗಿ. ಕವರಲ್ಲಿ ಇಷ್ಟು ಚೆನ್ನಾಗಿ ಬೆಳೆಯೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ಇದು ನೋಡಿ, ತುಂಬಾ ಗಿಡ ತುಂಬಾ ಹೂವಿದೆ, ಇಷ್ಟು ಚಂದ ಆರೋಗ್ಯವಂತ ಗಿಡ ಇದೆ. ಇದು ನೆಲದಲ್ಲಿ ಹಾಕಿದಾಗ ಮಾತ್ರ ಇದು ಇದಕ್ಕೆ ಸಪೋರ್ಟ್ಗೆ ಈ ತರ ಗುಟ್ಟ ಹಾಕಿ ಕೋಲುಗಳನ್ನ ನೆಟ್ಟು ಸಪೋರ್ಟ್ಗೆ ಕಟ್ಟಬೇಕಾಗತ್ತೆ, ಇಲ್ದಿದ್ರೆ ಇದು ನಿಲ್ಲೋದಿಲ್ಲ. ಇದಕ್ಕೆಲ್ಲ ನನ್ನ ಯಜಮಾನ್ರು ಸಪೋರ್ಟ್ ಮಾಡ್ತಾರೆ. ಎಲ್ಲ ಪ್ರತಿಯೊಂದು ಕೆಲಸಕ್ಕೂ ಕೂಡ ನನ್ನ ಯಜಮಾನ್ರ ಸಹಾಯ ಇದೆ. ಹಾಗಾಗಿ ನಾನು ಇಷ್ಟೊಂದು ವೆರೈಟಿ ಗಿಡಗಳನ್ನು ಬೆಳೆಸೋಕೆ ಸಾಧ್ಯ ಆಯಿತು. ಇದು ಇನ್ನು ಕೆಲವು ನನ್ನಲ್ಲಿರೋ ಜಾತಿಗಳ ಪರಿಚಯ. ಇದು ನೋಡಿ, ಇದಕ್ಕೆ ನೀಲಿ ಪೂನ ಅಥವಾ ಸಿಗೆಹಳ್ಳಿ ಡೇರೆ ಅಂತಾರೆ. ಹಾಗೆ ಇದು ಸಂಡೆ ಮಂಡೆ. ಇದು ಎರಡು ಕಲರಲ್ಲಿ ಬರುತ್ತೆ, ಹಾಗಾಗಿ ಈ ಹೆಸರೇನು. ಇದು ಪಿಂಕ್ ಪ್ಲಾಸ್ಟಿಕ್ಕು. ಇದಕ್ಕೆ ತೊಂಡಲರ್ಶನ ಅಂತಾರೆ. ಇದು ಗುಲಾಬಿ ಪೂನ. ಇದು ಸಿಂಹದ ತಲೆ. ಇದು ಹಂಚಿನ ಬಣ್ಣ. ಇದು ದಪ್ಪ ಎಲೆ ಕೆಂಪು ಹಂಡ. ಇದು ಹಂಡ ಉಂಡೆ. ಇದು ಆರೆಂಜ್ ಪ್ಲಾಸ್ಟಿಕ್. ಇದು ಕೆಂಪು ಕಡ್ಡಿ.
ಇದು ಬಂಗಾರ ಬಣ್ಣ. ಇದು ಕಮಲ ತಾವರೆ, ಕೆಂಪು ಉಂಡೆ, ಸುಳಿಡೇರೆ, ಕುಪ್ಪಿಗಡ್ಡಿ ಅಥವಾ ನೇರಳೆ ಕಡ್ಡಿ ಅಂತಾನೂ ಹೇಳ್ತಾರೆ. ಇದು ಈ ಬಾರಿ ಹೊಸದು, ಇದರ ನಾಮಕರಣ ಆಗಿಲ್ಲ. ಇದು ಕೊಡಗು ಪೂನ. ಇದು ಮಡಿಕೇರಿ ಕಡ್ಡಿ. ಇದು ನೇರಳೆ ಬಣ್ಣ, ಪಿಂಕ್ ಬಾಲ್ ಅಂತ. ಇದು ವರದಳಿ ಡೇರೆ, ಕರಿಪೂನ, ಕೆಂಪು ಕಡ್ಡಿ. ಇದು ಮಂದಾರ ಕಡ್ಡಿ. ಇದು ಬಿಳಿ ಉಂಡೆ, ಹಳದಿ ಲಿಲ್ಲಿ ಪುಟ್ಟು, ಹಳದಿ ಲಿಲ್ಲಿ ಪುಟ್ಟು. ಇದು ಬೂದಿ ಬಣ್ಣದ ಡಿಶ್ಶು. ಹಳದಿ ಕಡ್ಡಿ. ಇದು ಡಾಟ್ ಡೇರೆ, ಕೆಂಪು ಕಡ್ಡಿ. ಹಳದಿ ಕಡ್ಡಿ. ನೀಲಿ ಬಿಳಿ ಜಮಖಾನ್ ಪಟ್ಟೆ, ಕೆಂಪು ಲಿಲ್ಲಿ. ಇದು ಕಾವಿ ಬಣ್ಣದ ಡೇರೆ, ಕೇಸರಿ ಲಿಲ್ಲಿ ಪುಟ್ಟು, ಬಿಳಿ ಜಮಖಾನ್ ಪಟ್ಟೆ, ಕೆಮ್ಮಣ್ಣು ಉಂಡೆ.